ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಹಿಸ್ಟ್ರಿ ಹಿಸ್ಟ್ರಿ ಆಫ್ ಇಂಡಿಯಾ, ಭಾರತದ ಇತಿಹಾಸ ಡಿ ಎಸ್ ಸಿ ನೈನಲ್ಲಿ ಬರ್ತಕ್ಕಂತಹ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇದೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಮೂರು ಸೆಕ್ಷನ್ಗಳು ಬರ್ತವೆ. ಮೊದಲನೇದು section A, section B, section C ಅಂತಕ್ಕಂಥದ್ದು. ಇಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇ ಒಂದು ವಿಭಾಗದಲ್ಲಿ ಏನಪ್ಪಾ ಅಂತಂದ್ರೆ ಯಾವ ರೀತಿಯಂತ ಪ್ರಶ್ನೆಗಳು ಬರಬಹುದು ಅಂತಕ್ಕಂಥದ್ದು ನಾವೇನಪ್ಪ ಅಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಸೆಕ್ಷನ್ ಅಂದ್ರೆ ವಿಭಾಗ ಎದಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇ ಪ್ರಶ್ನೆ, ಮರಾಠ ಸಾಮ್ರಾಜ್ಯವನ್ನು ಸಂಪೂರ್ಣ ನಾಶಪಡಿಸಿದ ಯುದ್ಧ ಯಾವುದು ಅಂತಕ್ಕಂಥದ್ದು. ಇಲ್ಲಿ ಮರಾಠ ಸಾಮ್ರಾಜ್ಯವನ್ನು ಸಂಪೂರ್ಣ ನಾಶಪಡಿಸಿದಂತಹ ಒಂದು ಯುದ್ಧ ಯಾವುದು ಅಂತಕ್ಕಂಥ ಒಂದು ಕ್ವಶನ್ ಕೇಳ್ತಾರೆ. ಅಲ್ಲಿ ಏನಪ್ಪಾ ಅಂತಂದ್ರೆ ನಾಲ್ಕು ಆಪ್ಷನ್ಸ್ಗಳೇನಂದ್ರೆ ಇಲ್ಲಿ ಒಂದು ಮೊದಲನೇದು ಒಂದನೇ ಆಂಗ್ಲೋ ಮರಾಠ ಯುದ್ಧ, ಎರಡು ಎರಡನೇ ಆಂಗ್ಲೋ ಮರಾಠ ಯುದ್ಧ, ಮೂರು ಮೂರನೇ ಆಂಗ್ಲೋ ಮರಾಠ ಯುದ್ಧ, ನಾಲ್ಕು ಕೋರೆಗಾಂವ್ ಯುದ್ಧ ಅಂತಕ್ಕಂಥದ್ದು. ಇಲ್ಲೇನಪ್ಪಾ ಅಂತಂದ್ರೆ ಸರಿಯಾದಂಥ ಉತ್ತರ ಅಂತಂದ್ರೆ ಮೂರನೇ ಆಂಗ್ಲೋ ಮರಾಠ ಯುದ್ಧ ಏನಪ್ಪಾ ಅಂತಂದ್ರೆ ಈ ಒಂದು ಮರಾಠ ಸಾಮ್ರಾಜ್ಯವನ್ನು ಸಂಪೂರ್ಣ ನಾಶ ನಾಶಪಡಿಸಿದಂತಹ ಯುದ್ಧ ಅಂದ್ರೆ ಮೂರನೇ ಆಂಗ್ಲೋ ಮರಾಠ ಯುದ್ಧ ಅಂತಕ್ಕಂಥದ್ದು. ಇನ್ನ ಎರಡನೇ ಒಂದಾಗಿ ಏನಪ್ಪಾ ಅಂತಂದ್ರೆ ಪ್ಲಾಸಿ ಕದನ ಯಾವಾಗ ಪ್ರಾರಂಭವಾಯಿತು ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ. ಆದ್ರೆ ಇಲ್ಲಿ ಆಪ್ಷನ್ಸ್ ಏನಪ್ಪ ಅಂದ್ರೆ ಹದಿನೇಳುನೂರ ಐವತ್ತೇಳು, ಹದಿನೇಳುನೂರ ಅರವತ್ತೊಂದು, ಹದಿನೇಳುನೂರ ಅರವತ್ನಾಲ್ಕು, ಹದಿನೇಳುನೂರ ಅರವತ್ತೇಳು. ಇಲ್ಲಿ ಏನಪ್ಪಾ ಅಂತಂದ್ರೆ ಸರಿಯಾದ ಉತ್ತರ ಅಂತಂದ್ರೆ ಹದಿನೇಳುನೂರ ಐವತ್ತೇಳರಲ್ಲಿ ಏನಪ್ಪಾ ಅಂತಂದ್ರೆ ಪ್ಲಾಸಿ ಕದನ ಏನಪ್ಪಾ ಅಂತಂದ್ರೆ ಪ್ರಾರಂಭವಾಯಿತು. ಇನ್ನ ಮೂರನೇ ಪ್ರಶ್ನೆ, ಇಂಗ್ಲಿಷ್ ಶಿಕ್ಷಣವನ್ನು ಪ್ರೋತ್ಸಾಹಿಸಿದ ಭಾರತೀಯರು ಯಾರು? ಇಂಗ್ಲಿಷ್ ಶಿಕ್ಷಣವನ್ನು ಪ್ರೋತ್ಸಾಹಿಸಿದ ಭಾರತೀಯ ಯಾರು ಅಂತಕ್ಕಂಥದ್ದು ಕೇಳಿದ್ರೆ ಇಲ್ಲೇನಪ್ಪ ಅಂತಂದ್ರೆ ಆಪ್ಷನ್ಸ್ ಅಲ್ಲಿ ರವೀಂದ್ರನಾಥ್ ಟ್ಯಾಗೋರ, ರಾಜಾರಾಮ್ ಮೋಹನ್ ರಾಯ್, the Dayananda Saraswati, Ranade ಅಂತಕ್ಕಂಥದ್ದು. ಇಲ್ಲೇನಪ್ಪ ಅಂತಂದ್ರೆ ಸರಿಯಾದಂಥ ಉತ್ತರ ಏನಪ್ಪ ಅಂತಂದ್ರೆ ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್ ಏನಪ್ಪ ಅಂತಂದ್ರೆ ಇಂಗ್ಲಿಷ್ ಶಿಕ್ಷಣವನ್ನು ಪ್ರೋತ್ಸಾಹಿಸಿದ ಭಾರತೀಯರ ಅಂತಕ್ಕಂಥದ್ದು ಇಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರಿಗೆ ಸಲ್ತೈತಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಬಕ್ಸಾರ್ ಕಾಳಗದಲ್ಲಿ ಬಂಗಾಳದ ನವಾಬ್ ಯಾರು ಅಂತಕ್ಕಂಥದ್ದು. ಈ ಒಂದು ಬಕ್ಸಾರ್ ಕಾಳಗದಲ್ಲಿ ಬಂಗಾಳದ ನವಾಬ್ ಯಾರಪ್ಪ ಅಂತಂದ್ರೆ ಇಲ್ಲೇನಂದ್ರೆ ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ಮೀರ್ ಕಾಸಿಂ ಅಂತಕ್ಕಂಥವ. ಇಲ್ಲೇನಂದ್ರೆ ಬಕ್ಸಾರ್ ಕಾಳಗದಲ್ಲಿ ಬಂಗಾಳದ ನವಾಬನಾಗಿರ್ತಾನೆ. ಇನ್ನು ಐದನೇ ಪ್ರಶ್ನೆ ಏನಂದ್ರೆ ಲಾರ್ಡ್ ಮೆಕಾಲಿಯ ಇಂಗ್ಲಿಷ್ ಶಿಕ್ಷಣ ವರದಿ ಜಾರಿಗೆ ಆದಂತಹ ವರ್ಷ ಯಾವುದು ಅಂತಕ್ಕಂಥದ್ದು. ಲಾರ್ಡ್ ಮೆಕಾಲಿಯ ಇಂಗ್ಲಿಷ್ ಶಿಕ್ಷಣ ವರದಿ ಜಾರಿಗೆ ಆದಂತಹ ವರ್ಷ ಅಂತಂದ್ರೆ ಇಲ್ಲಿ ಹದಿನೆಂಟುನೂರ ಮೂವತ್ತೈದರಲ್ಲಿ ಏನಪ್ಪಾ ಅಂತಂದ್ರೆ ಆಪ್ಷನ್ ಡಿ ಲಾರ್ಡ್ ಮೆಕಾಲಿ ಅವರು ಇಂಗ್ಲಿಷ್ ಶಿಕ್ಷಣವನ್ನು ಹದಿನೆಂಟುನೂರ ಮೂವತ್ತೈದರಲ್ಲಿ ಏನಪ್ಪಾ ಅಂತಂದ್ರೆ ಜಾರಿಗೆ ಆಯ್ತು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ ಆರನೇ ಪ್ರಶ್ನೆ, ಭಾರತದಲ್ಲಿ ಮಹಲ್ವಾರಿ ಪದ್ಧತಿಯನ್ನು ಪರಿಚಯಿಸಿದ ಬ್ರಿಟಿಷ್ ಅಧಿಕಾರಿ ಯಾರು ಅಂತಕ್ಕಂಥದ್ದು. ಇಲ್ಲಿ ಏನಪ್ಪಾ ಅಂತಂದ್ರೆ ಆಪ್ಷನ್ನಲ್ಲಿ ಏನಪ್ಪಾ ಅಂತಂದ್ರೆ ಓಲ್ಡ್ ಮೆಕಂಜಿ ಅಂತಕ್ಕಂಥವನು. ಭಾರತದಲ್ಲಿ ಮಹಲ್ವಾರಿ ಪದ್ಧತಿ ಏನಪ್ಪ ಅಂತಂದ್ರೆ ಪರಿಚಯ ಮಾಡಿಸಿದ ಬ್ರಿಟಿಷ್ ಅಧಿಕಾರಿ ಅಂತಕ್ಕಂಥದ್ದು ಹೇಳ್ಬೋದು. ಇನ್ನು ಏಳನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಟೀ ಬೆಳೆಯುವ ರಾಜ್ಯ ಯಾವುದು ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಕೇಳ್ತಾರೆ. ಇಲ್ಲಿ ಏನಪ್ಪ ಅಂತಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಇಲ್ಲಿ ಅಸ್ಸಾಂನಲ್ಲಿ ಏನಪ್ಪ ಅಂತಂದ್ರೆ ಅತಿ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ಟೀ ಬೆಳೀತಕ್ಕಂಥ ಒಂದು ರಾಜ್ಯ ಆಗಿರ್ತೈತಿ. ಇನ್ನು ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಭಾರತದ ಪ್ರಥಮ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನು ಯಾವ ನಗರದಲ್ಲಿ ಸ್ಥಾಪನೆ ಮಾಡಲಾಯಿತು ಅಂತಕ್ಕಂಥದ್ದು. ಇಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಎ ಜಮ್ಶೆಡ್ಪುರ್ ಅಂತಕ್ಕಂಥದ್ದು. ಇಲ್ಲೇನಂದ್ರೆ ಭಾರತದ ಪ್ರಥಮ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಏನಪ್ಪ ಅಂತಂದ್ರೆ ಈ ಒಂದು ನಗರದಲ್ಲಿ ಸ್ಥಾಪನೆ ಮಾಡಲಾಯಿತು. ಇನ್ನು ಒಂಬತ್ತನೆಯ ಪ್ರಶ್ನೆಯನ್ನು ನೋಡೋದಾದರೆ, ಬ್ರಿಟಿಷ್ ಭಾರತದ ಜಾತಿ ತಾರತಮ್ಯಕ್ಕಾಗಿ ಹೋರಾಡಿದ ಅಗ್ರಗಣ್ಯ ನಾಯಕ ಯಾರು ಅಂತಕ್ಕಂಥದ್ದು. ಈ ಒಂದು ಬ್ರಿಟಿಷ್ ಭಾರತದ ಜಾತಿ ವ್ಯವಸ್ಥೆ ಜಾತಿ ತಾರತಮ್ಯಕ್ಕೆ ಹೋರಾಡಿದಂಥ ಅಗ್ರಗಣ್ಯ ನಾಯಕ ಯಾರಪ್ಪ ಅಂತಂದ್ರೆ ಆಪ್ಷನ್ ಬಿದಲ್ಲಿ ಬರ್ತಕ್ಕಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇನ್ನು ಕೊನೆಯ ಪ್ರಶ್ನೆ ಏನಪ್ಪ ಅಂತಂದ್ರೆ ಹತ್ತನೇ ಪ್ರಶ್ನೆ, ವಸಾಹತುಶಾಹಿ ಭಾರತದ ಒಂದು ಯಾವ ರಾಜ್ಯದಲ್ಲಿ ರೈತರ ಚಳುವಳಿಗಳು ನಡೆದವು? ವಸಾಹತುಶಾಹಿ ಭಾರತದ ಯಾವ ರಾಜ್ಯದಲ್ಲಿ ರೈತರ ಚಳುವಳಿಗಳು ನಡೆದವು ಅಂತಕ್ಕಂಥ ಕ್ವಶನ್ ಕೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಬಿಹಾರ್ ಅಂತಕ್ಕಂಥದ್ದು. ಈ ಒಂದು ಬಿಹಾರ್ ರಾಜ್ಯದಲ್ಲಿ ಏನಪ್ಪ ಅಂತಂದ್ರೆ ವಸಾಹತುಶಾಹಿ ಭಾರತದ ಬಿಹಾರ್ ರಾಜ್ಯದಲ್ಲಿ ಏನಪ್ಪ ಅಂತಂದ್ರೆ ರೈತರಿಗಾಗಿ ಏನಪ್ಪ ಅಂದ್ರೆ ಚಳುವಳಿಗಳೇನಪ್ಪ ಅಂತಂದ್ರೆ ನಡೆದವು. ಈ ಒಂದು ಸೆಕ್ಷನ್ ಎದಲ್ಲಿ ಏನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳಾಗಿರ್ತಾವ. ಇನ್ನು ಸೆಕ್ಷನ್ ಬಿದಲ್ಲಿ ನೋಡೋದಾದ್ರೆ ಇಲ್ಲಿ ಏನಪ್ಪ ಅಂತಂದ್ರೆ ಹತ್ತು ಅಂಕದ ಪ್ರಶ್ನೆಗಳಿರ್ತಾವ. ಇಲ್ಲಿ ಏನಪ್ಪ ಅಂತಂದ್ರೆ ಕೆಳಗೆ ಮೂರು ಪ್ರಶ್ನೆಗಳು ಕೊಟ್ಟಿರ್ತಾರೆ, ಅದರಲ್ಲಿ ಬೇಕಾದ ನಾವು ಎರಡು ಪ್ರಶ್ನೆಗಳ ಆಯ್ಕೆ ಮಾಡಿ ಬರೆದರೆ ನಮಗೇನಪ್ಪ ಅಂತಂದ್ರೆ ಇಪ್ಪತ್ತು ಅಂಕಗಳು ಏನಪ್ಪ ಅಂದ್ರೆ ಇಲ್ಲಿ ದೊರೆತಿರ್ತಾವ. ಇನ್ನು ಅಲ್ಲಿ ಏನಪ್ಪ ಅಂತಂದ್ರೆ ಹನ್ನೊಂದನೇ ಪ್ರಶ್ನೆ, ಆಂಗ್ಲೋ ಮೈಸೂರ ಯುದ್ಧಗಳ ಕುರಿತು ಬರೆಯಿರಿ ಅಂತಕ್ಕಂಥದ್ದು. ಇನ್ನು ಹನ್ನೆರಡನೇ ಪ್ರಶ್ನೆ, ಹೊಸ ಭೂ ಕಂದಾಯ ಸುಧಾರಣೆಗಳನ್ನು ಚರ್ಚಿಸಿರಿ. ಹದಿಮೂರು, ನಿಮಗೆ ಒದಗಿಸಲಾದ ಬಾಹ್ಯರೇಖಾ ನಕಾಶೆಯಲ್ಲಿ ಹದಿನೆಂಟುನೂರ ಐವತ್ತೇಳರ ದಂಗೆ ನಡೆದ ಸ್ಥಳಗಳನ್ನು ಗುರುತಿಸಿ ಅವುಗಳಿಗೆ ಟಿಪ್ಪಣಿಯನ್ನು ಬರೆಯಿರಿ ಅಂತಕ್ಕಂಥದ್ದು. ಈ ಒಂದು ವಿಭಾಗ ಬದಲ್ಲಿ ಏನಂತಂದರೆ ಎರಡು ಪ್ರಶ್ನೆಗಳನ್ನು ಬರಿಬೋದಾಕೈತಿ. ಇಲ್ಲಿ ಎರಡು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಇಪ್ಪತ್ತು ಅಂಕಗಳಲ್ಲಿ ದೊರೆತಾವ. ಇನ್ನು ಸೆಕ್ಷನ್ ಸಿದಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ಕೂಡ ಏನಪ್ಪ ಅಂತಂದ್ರೆ ಹದಿನೈದು ಅಂಕದ ಒಂದು ಪ್ರಶ್ನೆಗಳಿರ್ತಾವ. ಇಲ್ಲಿ ಬೇಕಾದ ಎರಡು ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರ ಬರೆದಿದ್ದಲ್ಲಿ ನಿಮಗೆ ಮೂವತ್ತು ಅಂಕಗಳು ಏನಪ್ಪ ಅಂತಂದ್ರೆ ಇಲ್ಲಿ ದೊರೆತಾವ. ಮೊದಲನೇ ಪ್ರಶ್ನೆ ಏನಂದ್ರೆ ಆಂಗ್ಲೋ ಮರಾಠ ಯುದ್ಧಗಳನ್ನು ವಿಶ್ಲೇಷಿಸಿರಿ ಅಂತಕ್ಕಂಥದ್ದು ಇಲ್ಲಿ ಒಂದು ಪ್ರಶ್ನೆ ಆಗಿರ್ತೈತಿ. ಇನ್ನು ನೆಕ್ಸ್ಟ್ ಬ್ರಿಟಿಷ್ ಕೈಗಾರಿಕಾ ನೀತಿಯನ್ನು ವಿವರಿಸಿರಿ. ಇನ್ನು ಕೊನೆಯದಾಗಿ ಭಾರತದಲ್ಲಿ ಜಾತಿ ತಾರತಮ್ಯವನ್ನು ವಿವರಿಸಿರಿ. ಇಲ್ಲಿ ಏನಪ್ಪ ಅಂತಂದ್ರೆ ಮೂರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನಮಗೆ ಬೇಕಾದ ಎರಡು ಪ್ರಶ್ನೆಗಳಿಗೆ ನಾವು ಸರಿಯಾದ ರೀತಿಯಿಂದ ಉತ್ತರ ಬರೆದಿದ್ದೆ ಆದಲ್ಲಿ ನಮಗೇನಪ್ಪ ಅಂತಂದ್ರೆ ಇಲ್ಲಿ ಮೂವತ್ತು ಅಂಕಗಳೇನಪ್ಪ ಅಂತಂದ್ರೆ ಇಲ್ಲಿ ದೊರೆತಿರ್ತಾವ.
ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ಹಿಸ್ಟ್ರಿ ಆಫ್ ಇಂಡಿಯಾ ಭಾರತದ ಇತಿಹಾಸ ಡಿ ಎಸ್ ಸಿ ನೈನಲ್ಲಿ ಬರ್ತಕ್ಕಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಂತಕ್ಕಂತ ಹೇಳ್ಬೋದು. ಇಷ್ಟನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ಇರ್ತಕ್ಕಂತಹ ಮಾಹಿತಿ. ಇದೇ ರೀತಿ ನೀವು ಪ್ರತಿದಿನ ವೀಡಿಯೋಗಳನ್ನ ನೋಡ್ಬೇಕಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಫಸ್ಟ್ ಸೆಮ್ ಹಿಡ್ಕೊಂಡು ಆ ಸಿಕ್ಸ್ ಸೆಮ್ ತನಕ ಯಾವುದಾದ್ರೂ ನೋಟ್ಸ್ಗಳು ವಿಡಿಯೋಗಳು ಬೇಕಾದಲ್ಲಿ ಆ, ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜೀವನದ ಪತ್ರ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಒಂದು ಮಾದರಿ ಪ್ರಶ್ನೆಯೊಂದಿಗೆ ಬರೋಣ. ಧನ್ಯವಾದಗಳು.